ಎಲ್ಲರಿಗೂ ನಮಸ್ಕಾರ, ಧ್ರುವತಾರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಮಾಸ್ಟರ್ ಆನಂದ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಬಹು ಬೇಡಿಕೆಯ ನಿರೂಪಕ. ಈ ನಿರೂಪಕರ ಹೆಂಡತಿ ಯಶಸ್ವಿನಿ ಮಾಸ್ಟರ್ ಆನಂದರು ಕೂಡ ಬಹಳನೇ ಫೇಮಸ್ ಆದವರು. namammasuperstar ನ ಮೂಲಕ ಕಿರುತೆರೆಗೆ ಪರಿಚಯವಾದಂತಹ ಈ ನಟಿ ತನ್ನ ಮಗಳು vanshikaರೊಂದಿಗೆ ಬಹಳಷ್ಟು ಮಿಂಚಿ ಫೇಮಸ್ ಆದ್ರು. ಇದಾದ ನಂತರ ಕೆಲವು ದಿನಗಳಷ್ಟೇ ಈ ಇಬ್ಬರ ಜೋಡಿ ಮಧ್ಯೆ ಭಿನ್ನಾಭಿಪ್ರಾಯಗಳು ಎದ್ದಿದೆ. ಮಾಸ್ಟರ್ ಆನಂದ್ ಹಾಗೂ ಯಶಸ್ವಿನಿಯವರ ನಡುವೆ ಭಿನ್ನಾಭಿಪ್ರಾಯ ಎದ್ದಿದೆ. ಇವರು ಡಿವೋರ್ಸ್ ಆಗ್ತಾರೆ ಅನ್ನುವಂತಹ ಗಾಸಿಪ್ ಮಾತು, ರೂಮರ್ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹರಡಿತ್ತು. ಆದ್ರೆ ಅದರ ಬಗ್ಗೆ ಇಬ್ಬರು ಸತಿಪತಿಗಳು ಕೂಡ ಒಂದು ಇಂಟರ್ವ್ಯೂನಲ್ಲಿ ಸ್ಪಷ್ಟೀಕರಣವನ್ನ ಕೊಟ್ಟಿದ್ರು. ತಮ್ಮ ಮದು ನಡುವೆ ಯಾವುದೇ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು, ವಿರಸಗಳು ಇಲ್ಲ, ತಾವು ಸಂತೋಷವಾಗಿದ್ದೇವೆ, ಸುಖವಾಗಿದ್ದೇವೆ, ಕೆಲ ಕಿಡಿಗೇಡಿಗಳು ಈ ರೀತಿಯಿಂದ ರೂಮರ್ಸ್ ನ ಹಬ್ಬಿಸಿದ್ದಾರೆ, ಇದು ಸತ್ಯಕ್ಕೆ ದೂರವಾಗಿರೋ ಮಾತು, ಯಾರು ಕೂಡ ನಂಬಬೇಡಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಪ್ರಿಂಟ್ ಮೀಡಿಯಾನ ನಂಬಿಕೊಂಡು ಕೆಲವೊಂದಷ್ಟು ಜನ ನಾವು ಸಹಿತವಾಗಿ ಒಂದು ವಿಡಿಯೋವನ್ನ ಮಾಡಿದ್ವಿ, ಇವರಿಬ್ಬರ ಮಧ್ಯೆ ಆ ಏನು ಡಿವೋರ್ಸ್ ಆಗುತ್ತೆ ಅನ್ನೋ ಒಂದು ಮಟ್ಟಿಗೆ ಜನರು ಗಾಸಿಪ್ ಮಾಡ್ತಿದ್ದಾರೆ ಅಂದ್ರೆ, ಯಾಕಂದ್ರೆ ಇವ್ರು ಪೋಸ್ಟ್ ಮಾಡಿದಂತಹ ಒಂದು ವಿಡಿಯೋ ತುಂಡುಡುಗೆಯನ್ನ ತೊಟ್ಕೊಂಡು ರೀಲ್ಸ್ ಮಾಡಿದ್ರು. ಅದನ್ನ ನೋಡಿದಂತಹ ಒಬ್ರು ಫಾಲೋವರ್ಸ್ ಈ ರೀತಿ ಕಮೆಂಟ್ ಅನ್ನ ಹಾಕಿದ್ರು, ನೆಕ್ಸ್ಟ್ ಡಿವೋರ್ಸ್ ಅಂತ ಹೇಳಿ. ಅದಕ್ಕೆ ಈಕೆ ಪ್ರತ್ಯುತ್ತರವನ್ನ ಕೊಟ್ಟಿದ್ರು, ತಾನು ತನ್ನ ಮಕ್ಕಳಿಗಿಂತ ಗಂಡನನ್ನೇ ಹೆಚ್ಚು ಪ್ರೀತಿಸ್ತೇನೆ, ನಾವು ಯಾವುದೇ ಕಾರಣಕ್ಕೂ ಡಿವೋರ್ಸ್ ತಗೊಳ್ಳೋಣ ಅನ್ನುವಂತ ಮಾತನ್ನ ಹೇಳಿದ್ರು. ಇದು ಅವರಿಬ್ಬರ ಮಧ್ಯೆ ಒಂದು ಡಿವೋರ್ಸ್ ಕಾರಣ ಭುಗಿಲೇಳೋದಕ್ಕೆ ಕಾರಣವಾಯಿತು. ಹಾಗೆ ಅದರ ಬಗ್ಗೆ ಅವರು ಸ್ಪಷ್ಟೀಕರಣವನ್ನ ಕೊಟ್ಟು ಆ ವಿಷಯನ ಅಲ್ಲಿಗೆ ಕನ್ಕ್ಲೂಷನ್ ಕೂಡ ಕೊಟ್ರು. ಆದ್ರೆ ಇದೀಗ ಯಾಕೆ ಇವ್ರಿಗೆ ಏನಾಯ್ತು, ಏನು ಪ್ರಾಬ್ಲಮ್ ಅಂತ ಹೇಳಿ ನೋಡೋದಾದ್ರೆ, ಮಾಸ್ಟರ್ ಆನಂದ್ ಪತ್ನಿಗೆ ಬಿಸಿ ನೀರಿನಿಂದ ಅಪಘಾತ ಆಗಿದೆ. ಅದು ಹೇಗೆ ಅಂತಂದ್ರೆ, ಅವರು ಮನೆಯಲ್ಲಿ ಸ್ಟೀಮ್ ನ ತಗೊಳ್ತಿರುವಂತ ಸಂದರ್ಭದಲ್ಲಿ ಕುದಿಯುತ್ತಿರುವಂತಹ ನೀರು ಕಾಲಿಗೆ ಬಿದ್ದು ಅದು ದೊಡ್ಡ ಗುಳ್ಳೆಗಳಾಗಿ ಇದೀಗ ಅವರ ಕಾಲು ಸುಟ್ಟ ಗಾಯಗಳಿಂದ ಯಾವ ರೀತಿ ಅಂದ್ರೆ ಆಸಿಡ್ ಹಾಕಿದಾಗ ಹೇಗೆ ಕಾಲು ಅಥವಾ ಕೈಗಳು ಕಾಣುತ್ತೆ ಆ ರೀತಿಯಾಗಿದೆ. ನೀವು ಫೋಟೋಗಳಲ್ಲಿ, ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಯಾವ ಮಟ್ಟಿಗೆ ಅವರಿಗೆ ಈ ಒಂದು ಬಿಸಿ ನೀರಿನ ಅಟ್ಯಾಕ್, ಹಾಟ್ ವಾಟರ್ ಅಟ್ಯಾಕ್ ಆಗಿದೆ ಅಂತ ಹೇಳಿ. ಕಂಪ್ಲೀಟ್ ಆಗಿ ಅವ್ರ ಕಾಲು ಸುಟ್ಟು ಹೋಗಿದೆ, ಬೊಬ್ಬೆಗಳು ಬಂದಿದೆ. ಆ ಬೊಬ್ಬೆಗಳಲ್ಲಿ ಒಳಗಡೆ ನೀರು ಸೇರಿ ಅದನ್ನ ಕೂಡ ಡಾಕ್ಟರ್ ಆ ಚರ್ಮವನ್ನ ತೆಗೆದು ಕ್ಲೀನ್ ಮಾಡಿ ಬ್ಯಾಂಡೇಡ್ ಮಾಡಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಯಾವ ಮಟ್ಟಿಗೆ ಆ ನೀರು ಕಾದಿತ್ತು, ಅದು ಎಷ್ಟರ ಮಟ್ಟಿಗೆ ಅದು ಕಾಲ್ ಮೇಲೆ ಸ್ಪ್ರೆಡ್ ಆಗಿದೆ ಅಂತ. ಮನೆಯಲ್ಲಿ ಆ ದಿನ, ಅಂದ್ರೆ ಇದು ನಡೆದಿದ್ದು ಮಾರ್ಚ್ ಎರಡನೇ ತಾರೀಕು. ಆ ಸಂದರ್ಭದಲ್ಲಿ ಮಾಸ್ಟರ್ ಆನಂದ್ ರವರು ಹಂಪಿ ಉತ್ಸವ ಕಾರ್ಯಕ್ರಮಕ್ಕೆ ಹೋಗಿದ್ರಂತೆ. ಆ ಸಂದರ್ಭದಲ್ಲಿ ಈಕೆ ಮನೆಯಲ್ಲಿ ಹಾಟ್ ವಾಟರ್ ನ ಸ್ಟೀಮ್ ತಗೊಳ್ಬೇಕಾದ್ರೆ ಆಯ ತಪ್ಪಿ ಬಿಸಿ ನೀರು ಕಾಲ್ ಮೇಲೆ ಬಿದ್ದಿದೆ. ಆಗ ಈ ಒಂದು ಅವಘಡ ಸಂಭವಿಸಿದೆ. ಆಯ ತಪ್ಪಿ ಇದೇನಾದ್ರೂ ದೇಹದ ಬೇರೆ ಅಂಗಗಳ ಮೇಲೆ, ಸೆನ್ಸಿಟಿವ್ ಪಾರ್ಟ್ ಮೇಲೆ ಬಿದ್ದಿದ್ದೇ ಆಗಿದ್ರೆ ಇದು ದೊಡ್ಡ ರೀತಿಯ ಪರಿಣಾಮವನ್ನ ಬೀರ್ತಿತ್ತು. ಅದಾದ ಮೇಲೆ ಆಕೆ ಆಸ್ಪತ್ರೆಗೆ ಹೋಗಿದ್ದಾರೆ, ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದಾರೆ. ಅವರು ಏನು ಆಗಲ್ಲ ಅಂತ ಹೇಳಿ ಒಂದಷ್ಟು ಕ್ರೀಮ್ ಅನ್ನ ಕೊಟ್ಟು ಅದಕ್ಕೆ ಬ್ಯಾಂಡೇಡ್ ಅನ್ನ ಮಾಡಿ ಕಳಿಸಿದ್ದಾರೆ. ಅದಾದ ನಂತರ ರಾತ್ರಿ ಹೊತ್ತಿಗೆ ಕಾಲಿನ ತುಂಬಾ ಗುಳ್ಳೆಗಳು ಬಂದಿದೆ.
ಇದನ್ನ ನೋಡಿದಂತಹ ಮಾಸ್ಟರ್ ಆನಂದ್ ಅವರು ಅವ್ರನ್ನ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಹಾಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾರೆ. ಆ ಗುಳ್ಳೆಗಳು ಬ್ಯಾಂಡೇಡ್ ಓಪನ್ ಮಾಡಿ ನೋಡಿದಾಗ ಬಹಳ ಗುಳ್ಳೆಗಳಾಗಿರುತ್ತೆ. ಅವನ್ನೆಲ್ಲನೂ ಕೂಡ ಅವರು ಚರ್ಮವನ್ನ ರಿಮೂವ್ ಮಾಡಿ ತೆಗೆದು ಅದಕ್ಕೆ ಟ್ರೀಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇದೀಗ ಅದು ವಾಸಿ ಆಗುವಂತಹ ಹಂತವನ್ನ ತಲುಪಿದೆ ಅಂತ ಹೇಳಿ ಮಾಸ್ಟರ್ ಆನಂದ್ ಪತ್ನಿ ಹೇಳ್ಕೊಂಡಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ನೀರಿನೊಂದಿಗಾಗಲಿ ಅಥವಾ ಬೆಂಕಿಯೊಂದಿಗಾಗಲಿ ಬಹಳಾನೇ ಎಚ್ಚರಿಕೆ ಇಟ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಗ್ಯಾಸ್ ಮೇಲೆ ಇಟ್ಟಿದಂತಹ ಬಿಸಿ ನೀರನ್ನ ಕೂಡ ಬಟ್ಟೆ ಸಹಾಯದಿಂದಲೋ ಅಥವಾ ಬೇರೆ ಒಂದು ಯಂತ್ರಗಳ ಸಹಾಯದಿಂದಲೋ ತೆಗೆದುಕೊಳ್ಬೇಕಾದ್ರೆ ಎಚ್ಚರಿಕೆ ವಹಿಸ್ಬೇಕಾಗತ್ತೆ. ಎಲ್ಲೋ ಗಮನವನ್ನ ಇಟ್ಕೊಂಡು ಯಾವುದೋ ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಈ ತರವಾದಂತ ಆಕ್ಸಿಡೆಂಟ್ ಗಳಾಗತ್ತೆ. ಅಲ್ಲಿ ಮಗುನೇ ಇದ್ದಂತ ಸಂದರ್ಭದಲ್ಲಿ, ಅವರ ಮಗಳೇ ಇದ್ರಂತ ಸಂದರ್ಭದಲ್ಲಿ ಈ ರೀತಿ ನೀವು ಬಿಸಿನೀರು ಸ್ಪ್ಲಿಟ್ ಆಗಿದ್ರೆ ಅದು ಎಳೆ ಚರ್ಮ, ಇನ್ನ ಯಾವ ರೀತಿ ತೊಂದರೆಗಳಾಗ್ತಾ ಇತ್ತು. ಆದಷ್ಟು ನಾವು ಬಿಸಿನೀರು ಅಥವಾ ಬೆಂಕಿ ಯಾವುದರ ಜೊತೆ ಕೆಲಸ ಮಾಡ್ಬೇಕಾದ್ರೂ ಕೂಡ ಎಚ್ಚರಿಕೆಯ ಗಮನವನ್ನ ಹರಿಸಬೇಕಾಗತ್ತೆ. ಕಂಪ್ಲೀಟ್ ಆಗಿ ನೂರಕ್ಕೆ ನೂರು ಅಲ್ಲಿ ನಾವು ಫೋಕಸ್ ಅನ್ನ ಮಾಡ್ಬೇಕು ಅಂತ ಹೇಳ್ತೇವೆ. ಅದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧ್ರುವತಾರೆ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.